ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಸುನಂದ ಹತ್ರ ಏನಂತ ಇದೆಯಮ್ಮ ನೀನು ಮನೇಲಿರೋ ಪಂಚಲೋಹದ ಪಾತ್ರೆನ ಬಿಟ್ಬಿಟ್ಟು ಬೇರೆ ಪಾತ್ರೆ ತಗೊಂಡು ಹೋದ್ರಂತ ಅಂತಾಳೆ. ನನಗೇನೇ ಗೊತ್ತು, ನಿಮ್ಮ ಅಪ್ಪ ಫೋನ್ ಮಾಡಿ ಈಗ ಹೇಳಿದರು ಎಲ್ಲನೂ ಅಂತಾರೆ ಸುನಂದ. ಭಾಗ್ಯ, ಯಾಕಮ್ಮ ಅಷ್ಟು ಗಾಬರಿನಲ್ಲಿದೆಯಾ ಅಂತಾರೆ ಕುಸುಮ. ಸುಂದ್ರಿ ಮತ್ತು ಪೂಜಾ ಮನೇಲಿರೋ ಪಂಚಲೋಹದ ಪಾತ್ರೆನ ಬಿಟ್ಟು ಬೇರೆ ಪಾತ್ರೆ ತಗೊಂಡೋದ್ರಂತೆ ಅಂತಾಳೆ ಭಾಗ್ಯ. ಅವ್ರು ಹೋಗಿದ್ದು ಅಡ್ವಾನ್ಸ್ ಕೊಡೋದಕ್ಕೆ ತಾನೇ, ಮಿಕ್ಕಿದ ಹಳೆ ಪಾತ್ರೆನ ಯಾಕೆ ತಗೊಂಡೋದ್ರು ಅಂತಾರೆ ಧರ್ಮರಾಜ್. ನನಗೂ ಗೊತ್ತಿಲ್ಲ ಮಾಮ ಅಂತಾಳೆ ಭಾಗ್ಯ. ಭಾಗ್ಯ, ಅವ್ರು ಬರ್ತಾರಲ್ಲ, ಅವ್ರ ಹತ್ರನೇ ಕೇಳೋಣ ಬಿಡು. ಪೂಜಂಗೆ ಈಗ ತಾನೇ ಕಾಲ್ ಮಾಡಿದ್ದೆ, ಬರ್ತಿದ್ದಾರಂತೆ ಕೇಳೋಣ ಅಂತಾರೆ ಕುಸುಮ. ಆಗ ಪೂಜಾ ಸುಂದ್ರಿ ಮನೆಯೊಳಗೆ ಬರ್ತಾರೆ. ಅಯ್ಯಯ್ಯೋ, ಯಾಕೆಲ್ಲರೂ ಇಷ್ಟೊಂದು ಸೀರಿಯಸ್ ಆಗಿದ್ದೀರಾ, ಏನಾದರೂ ಸಮಸ್ಯೆನಾ ಅಂತಾಳೆ ಸುಂದ್ರಿ. ಅಲ್ಲ ಸುಂದ್ರಿ, ನಿನ್ನ ಹತ್ರ ಪಂಚಲೋಹದ ಪಾತ್ರೆಗಳಿಗೆ ಅಡ್ವಾನ್ಸ್ ಕೊಟ್ಟು ಬಾ ಅಂತ ತಾನೇ ನಾನು ಕಳಿಸಿದ್ದು, ನೀನು ಮನೆಗೆ ಹೋಗಿ ಹಳೆ ಪಾತ್ರೆನೆಲ್ಲ ತಗೊಂಡು ಹೋದಿಯಂತೆ ಅಂತಾಳೆ ಭಾಗ್ಯ. ಹಳೆ ಪಾತ್ರೆ ಕೊಟ್ಟೆ ಇನ್ನೂ ಹೆಚ್ಚು ಡಿಸ್ಕೌಂಟ್ ಕೊಡ್ತೀನಿ ಅಂದರು, ಅದಕ್ಕೆ ಕೊಟ್ಟೆ. ಅಲ್ಲ ಪೂಜಾದೇವಿ ಅಂತಾಳೆ ಸುಂದ್ರಿ. ಹೌದು ಅಂತ ಪೂಜಾ ಸುಮ್ಮನೆ ತಲೆ ಅಲ್ಲಾಡಿಸ್ತಾಳೆ. ಹೌದಾ, ಅಡ್ವಾನ್ಸ್ ಎಲ್ಲ ಕೊಟ್ಟರು ಅಲ್ವಾ, ಏನು ಹೇಳಿಲ್ಲ ತಾನೇ ಅವರು ಅಂತಾಳೆ ಭಾಗ್ಯ. ಎಲ್ಲ ಸರಿ ಹೋಯಿತು ಕಣೆ ಭಾಗ್ಯ, ನಾಳೆ ನಮ್ಗೆ ಏನು ಬೇಕೋ ಅದನ್ನೆಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ, ಆಗ ಮಿಕ್ಕಿರೋ ದುಡ್ಡು ಕೊಟ್ಟರೆ ಮುಗೀತು ಅಂತಾಳೆ ಸುಂದ್ರಿ. ಸರಿ, ನಾಳೆ ನೀನು ಪೂಜೆ ಹೋಗಿ ಅದೆಲ್ಲ ಮುಗಿಸಿ ಭಾಗ್ಯ. ನೀನೇನು ಅದೇನೋ ಮದುವೆಗೆ ಬೇಕು ಅದನ್ನೆಲ್ಲ ಪಟ್ಟಿ ಮಾಡ್ತಿದ್ಯಲ್ಲ, ಆ ಕೆಲಸನ ಮುಂದುವರಿಸು. ರೀ, ನಾನು ನೀವು ಮದುವೆಗೆ ಯಾರ್ಯಾರನ್ನು ಕರಿಬೇಕು ಅದರ ಪಟ್ಟಿ ಮಾಡೋಣ ರೀ. ಸುನಂದ ನೀವು ಬನ್ನಿ, ನಮಗೆ ಸಹಾಯ ಮಾಡಿ ಅಂತ ಕುಸುಮ ಹೋಗ್ತಾರೆ. ಪೂಜಾ ಬೇಜಾರಿಂದ ಅಕ್ಕನೇ ನೋಡ್ತಾಳೆ. ಸುಂದ್ರಿ ಅವಳನ್ನು ಈಚೆ ಎಳೆದು, ಈಗ ಗೊತ್ತಾಯ್ತಾ ನಿನಗೆ ನಾನು ಯಾಕೆ ಇಷ್ಟೆಲ್ಲ ಮಾಡಿದೆ ಅಂತ? ಭಾಗ್ಯ ನೋಡು, ನಿನ್ನ ಮದುವೆ ಮಾಡಿಸಬೇಕು ಅಂತ ಎಷ್ಟೆಲ್ಲ ಕಷ್ಟಪಡ್ತಿದ್ದಾಳೆ, ಅಂಥದ್ರಲ್ಲಿ ನಾವು ಮಾಡಿದ್ರಲ್ಲಿ ತಪ್ಪೇನೂ ಇಲ್ಲ ನೋಡು. ಸಾವಿರ ಸುಳ್ಳು ಹೇಳುವೆ ಒಂದು ಮದುವೆ ಮಾಡಿ ಅಂತ ದೊಡ್ಡವರೇ ಹೇಳಿದ್ದಾರೆ, ಅಂಥದ್ರಲ್ಲಿ ನಾವು ಹೇಳಿದ್ದು ಸಣ್ಣ ಸುಳ್ಳು, ಏನೂ ಆಗಲ್ಲ, ತಲೆ ಕೆಡಿಸ್ಕೋಬೇಡ ಅಂತಾಳೆ. ಈಚೆ ಶೌರ್ಯ ಫೋನಲ್ಲಿ thank you so much ಕಣೋ ಅಂತೆಲ್ಲ ಮಾತಾಡಿ ಕಾಲ್ ಕಟ್ ಮಾಡಿ ಶ್ರೇಷ್ಠ ಹತ್ರ ನನ್ನ ಫ್ರೆಂಡ್ದೇ ಕಂಪ್ನಿ, ನಾಳೆನೇ ಜಾಯ್ನ್ ಆಗ್ಬೋದು, Tandav is a very good position ಅಂತಾನೆ. Thank you so much ಅಂತಾಳೆ ಶ್ರೇಷ್ಠ. ನನಗೆ ಗೊತ್ತು ಶ್ರೇಷ್ಠ, ತಾಂಡವ್ ಬಗ್ಗೆ ನೀನು ಎಷ್ಟು ಕೇರ್ ಮಾಡ್ತೀಯ ಅಂತ, ನಿನಗೆ ನಿನ್ನ ಗಂಡನ ಮೇಲಿರೋ ಪ್ರೀತಿಗೋಸ್ಕರ ನಾನು ಈ ಹೆಲ್ಪ್ ಮಾಡ್ತಿದ್ದೀನಿ, ಆದರೆ ಪದೇ ಪದೇ ಕೇಳೋ ಹಾಗಿಲ್ಲ ಅಂತ ಹೋಗ್ತಾನೆ ಶೌರ್ಯ. ಅಂತೂ ತಾಂಡವ್ಗೆ ಒಂದು ಒಳ್ಳೆ ಕೆಲಸ ಸಿಕ್ತು, ಒಂದು ದೊಡ್ಡ ಕಂಪ್ನಿಲಿ ದೊಡ್ಡ ಪೊಸಿಷನಲ್ಲಿ ಕೈ ತುಂಬ ಅವನು ದುಡಿಬೋದು. ತಾಂಡವ, I know ಇವತ್ತು ನಿನ್ನ ಐಡಿಯಾ ಓಕೆ ಆಗಿರಲ್ಲ ಅಂತ, ಬಟ್ don't worry, ನಿನಗೋಸ್ಕರ ಒಂದು ಗುಡ್ ನ್ಯೂಸ್ ಇಟ್ಕೊಂಡು ಕಾಯ್ತಿದ್ದೀನಿ ನಾನಿಲ್ಲಿ ಅಂತಾಳೆ ಶ್ರೇಷ್ಠ. ಈಚೆ ಕಾಮತ್ ಅವರು ಲೋನಲ್ಲಿ ಕೂತಿರ್ತಾರೆ. ಆಗ ಕಿಶನ್ ಓಡಿ ಬಂದು, ಅಪ್ಪ ಅತ್ತೆ ಏನು ಮಾಡ್ತಿದ್ದಾರೆ ಅಂತ ಗೊತ್ತಾ ನಿಮಗೆ ಅಂತಾನೆ. ಗೊತ್ತು ಕಣೋ, ಅದೇ ತುಲಾಭಾರದ ಬಗ್ಗೆ ತಾನೇ ನೀನು ಹೇಳ್ತಿರೋದು ಅಂತಾರೆ ಕಾಮತ್. ಹೌದು, ಹಾಗಂತ ಅವರು ಅಂತ ಕಿಶನ್ ಹೇಳುವಾಗ ಮೀನಾಕ್ಷಿ ಕನ್ನಿಕಾಲಿಗೆ ಬರ್ತಾರೆ. ಕಿಶನ್, ನಾವು ಏನು ಮಾಡ್ತಿದ್ದೀವಿ ಅಂತ ಅಣ್ಣಂಗೆ ಹೇಳಿದ್ದೀನಿ, ಅವರು ಆಗಲೇ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತಾಳೆ ಮೀನಾಕ್ಷಿ. ಅದು ಹಾಗಲ್ಲ ಅತ್ತೆ ಅಂತಾನೆ ಕಿಶನ್. ಕಿಶನ್, ಡ್ಯಾಡಿ ಓಕೆ ಅಂದಮೇಲೆ ನಿಂದೇನು ಅಂತಾಳೆ ಕನಿಕಾ. ಹೌದು ಕಿಶನ್, ಮೀನಾಕ್ಷಿ ನಿನ್ನ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಾಳೆ ತಾನೆ, ನಿನಗೆ ಪೂಜಾಗೆ ಒಳ್ಳೇದಾಗಲಿ ಅಂತ ಒಂದು ಹರಕೆ ತೀರ್ಸೋಕೆ ಹೊರಟಿದ್ದಾರೆ, ನಿನ್ನ ಒಳ್ಳೇದಕ್ಕಲ್ವಾ ಮಾಡ್ತಾ ಇರೋದು, ಮಾಡಲಿ ಬಿಡು ಅಂತಾರೆ ಕಾಮತ್. ಅದು ಹಾಗಲ್ಲಪ್ಪ ಅಂತಾನೆ ಕಿಶನ್. ಇದರಲ್ಲಿ ಚರ್ಚೆ ಮಾಡೋದೇನಿದೆ, ಮದುವೆಗೆ ನಿನ್ನ ಫ್ರೆಂಡ್ಗೆಲ್ಲ ಇನ್ವೈಟ್ ಮಾಡು, ಮಾಡಿದ್ಯಾ ಅಂತಾರೆ ಕಾಮತ್. ಇನ್ನೂ ಇಲ್ಲಪ್ಪ, ಮಾಡಬೇಕು ಅಂತಾನೆ ಕಿಶನ್. ಮೊದಲು ಆ ಕೆಲಸ ಮಾಡು ಹೋಗು ಅಂತಾರೆ ಕಾಮತ್. ಕಿಶನ್ ಅಲ್ಲಿಂದ ಹೋಗ್ತಾನೆ. ಮೀನಾಕ್ಷಿ, ನಾಳೆ ನಾನು ಊರಲ್ಲಿ ಇರೋದಿಲ್ಲ, ಯಾವುದೋ ಕೆಲಸದ ಮೇಲೆ ಹೋಗ್ತಿದ್ದೀನಿ. ತುಲಾಭಾರದೆಲ್ಲ ಚೆನ್ನಾಗಿ ಮುಗಿಸ್ಕೊಳ್ಳಿ, ಅಕ್ಕಿಲಿ ತಾನೇ ಮಾಡ್ತಿರೋದು, ಭಾಗ್ಯನಿಗೆ ಹೊರೆ ಆಗೋದಿಲ್ಲ ಅಲ್ವಾ ಅಂತಾರೆ ಕಾಮತ್. ಇಲ್ಲಣ್ಣ, ಏನೂ ಹೊರೆ ಆಗೋದಿಲ್ಲ, ಯಾವುದಾದ್ರೂ ಲೋಕಲ್ ಅಕ್ಕಿ ಹಾಕಿದರೆ ಸಾಕು, ಜಾಸ್ತಿ ಖರ್ಚಾಗಲ್ಲ ಅಂತಾರೆ ಮೀನಾಕ್ಷಿ. ಪಾಪ ಮದುವೆಗೆ ಭಾಗ್ಯ ಒಬ್ಬಳೇ ಕಷ್ಟಪಡ್ತಿದ್ದಾಳೆ, ಅದಕ್ಕೆ ನೋಡಿಕೊಂಡು ಅಂತಾರೆ ಕಾಮತ್. ಅಣ್ಣ, ನಿನ್ನ ಕಾಳಜಿ ನನಗೆ ಅರ್ಥ ಆಗುತ್ತೆ, ಇದರಿಂದ ಭಾಗ್ಯಂಗೆ ಯಾವ ತೊಂದರೆನೂ ಆಗಲ್ಲ, ಸರಿನಾ ಅಂತಾರೆ ಮೀನಾಕ್ಷಿ. ಸರಿ ಆಯಿತು ಅಂತ ಕಾಮತ್ ಹೋಗ್ತಾರೆ. ಕನಿಕಾ, ಇದರಿಂದ ಭಾಗ್ಯಂಗೆ ಯಾವ ತೊಂದರೆನೂ ಆಗಲ್ಲ ಅಲ್ವಾ ಅಂತಾರೆ ಮೀನಾಕ್ಷಿ. ಇಬ್ಬರು ಜೋರಾಗಿ ನಗ್ತಾರೆ. ಈಚೆ ತಾಂಡವ್ ಖುಷಿಯಿಂದ ಮನೆಗೆ ಬಂದು ಸೋಫಾ ಮೇಲೆ ಕೂತ್ಕೊಂಡು ನನ್ನ ಐಡಿಯಾ ವರ್ಕ್ ಆಗುತ್ತೆ ಅಂತ ಗೊತ್ತಿತ್ತು, ವೆರಿ ಹ್ಯಾಪಿ ಟುಡೇ, ಇನ್ಮೇಲೆ ನಾನೇನು ಅಂತ ಭಾಗ್ಯಂಗೆ ತೋರಿಸ್ತೀನಿ ಅಂತ ಶ್ರೇಷ್ಠ ಶ್ರೇಷ್ಠ ಅಂತ ಕರೀತಾನೆ ತಾಂಡವ್ ಅಂತ. ಆಗ ಶ್ರೇಷ್ಠನು ಓಡಿ ಬರ್ತಾಳೆ. ಇಬ್ಬರು ಒಟ್ಟಿಗೆ ನಿನಗೊಂದು ಸರ್ಪ್ರೈಸ್ ಇದೆ, ನಾನೇ ಮೊದಲು ಹೇಳ್ತೀನಿ ಅಂತ ಇಬ್ಬರು ಹೇಳ್ತಾರೆ. ಲೇಡೀಸ್ ಫಸ್ಟ್, ಅದಕ್ಕೆ ನಾನು ಹೇಳ್ತೀನಿ ಬೇಬಿ, ನಿನಗೋಸ್ಕರ ಒಂದು ಒಳ್ಳೆ ಕೆಲಸ ಹುಡುಕಿದ್ದೀನಿ, ನೀನು ಎಕ್ಸ್ಪೆಕ್ಟ್ ಮಾಡೋದಕ್ಕಾಗಲ್ಲ ಅಂತ ಒಳ್ಳೆ ಆಫರ್ ಇದು. ತಾಂಡವ್, ನೀನು ಒಂದು ದೊಡ್ಡ ಕಂಪ್ನಿಗೆ MD ಆಗ್ತಿದ್ಯಾ, ಸ್ಯಾಲ್ರಿನೂ ಅಷ್ಟೇ, ನೀನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿನೇ ಇರುತ್ತೆ ಅಂತಾಳೆ ಶ್ರೇಷ್ಠ. ವಾಟ್, ನೀನು ನನಗೆ ಕೆಲಸ ಹುಡುಕಿದ್ಯಾ ಅಂತಾನೆ ತಾಂಡವ್. ಆ್ಯಕ್ಚುಲಿ ನಾನು ಹುಡುಕಿರೋದಲ್ಲ, ನನ್ನ ಫ್ರೆಂಡ್ ಶೌರ್ಯ ಹುಡುಕಿರೋದು, ಅವ್ನ ಫ್ರೆಂಡ್ದೇ ಕಂಪ್ನಿ ಅಂತೆ, ಏನೂ ಬೇಡ ಅಂತೆ, ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಲೆಟರ್ ಕಳಿಸ್ತೀನಿ ಅಂದರು ಅಂತ ಶ್ರೇಷ್ಠ ಹೇಳುವಾಗ, ಸಾಕು ಸುಮ್ಮನಿರು, ನಿನ್ನ ಕಣ್ಣಿಗೆ ನಾನು ಜೋಕರ್ ಥರ ಕಾಣಿಸ್ತಿದ್ದೀನಾ, ಏನು ಅಂದ್ಕೊಂಡಿದ್ಯಾ ನನ್ನನ್ನು, ಇವನ ಕೈಲಾಗದೇ ಇರೋನು, ಇವನಿಂದ ಏನು ಕಿಸಿಯೋಕ್ಕಾಗಲ್ಲ, ಇವನಿಗೆ ನಾನು ಕೆಲಸ ಕೊಡಿಸ್ಬೇಕು ಅಂತ ಹೀಗೆಲ್ಲ ಮಾಡಿದ್ಯಾ ಅಂತಾನೆ ತಾಂಡವ್. ಹಾಗಲ್ಲ ತಾಂಡವ್ ಅಂತ ಶ್ರೇಷ್ಠ ಹೇಳುವಾಗ, ಹಾಗಲ್ಲ ಅಂದರೆ ಇನ್ನು ಹೇಗೆ ಅಂತ ನಗ್ತಾ, ಗೊತ್ತಾಯಿತು, ಫಸ್ಟ್ ಆಫ್ ಆಲ್ ನಿನಗೆ ನನ್ನ ಐಡಿಯಾ ಮೇಲೆ ನಂಬಿಕೆನೇ ಇರಲಿಲ್ಲ, ಪಕ್ಕಾ ಐಡಿಯಾ ರಿಜೆಕ್ಟ್ ಆಗುತ್ತೆ, ಮುಖ ಬಿಳಿಸ್ಕೊಂಡು ಮನೆಗೆ ಬರ್ತಾನೆ ಅಂತ 100% ಅಂದ್ಕೊಂಡಿದ್ಯಾ ಅಲ್ವಾ, ಅದಕ್ಕೆ ಒಂದು ಸಮಾಧಾನಕರ ಬಹುಮಾನದ ಥರ ಇರಲಿ ಅಂತ ಶೌರ್ಯ ಹೆಲ್ಪ್ ತೊಗೊಂಡು ಒಂದು ಕೆಲಸ ಹುಡುಕಿಟ್ಟಿದ್ಯಾ ಅಂದರೆ ಹಲ್ಕಿಸ್ಕೊಂಡು ಆಲ್ the best Tandav ಅಂತ ಬೆಳಿಗ್ಗೆ ಹೇಳಿದ್ದೆಲ್ಲ ಡ್ರಾಮಾ, ವಾವ್ ಏನು ಸೂಪರ್ ಆ್ಯಕ್ಟಿಂಗ್ ಶ್ರೇಷ್ಠ ಅಂತಾನೆ ತಾಂಡವ್. ಕೋಪ ಮಾಡ್ಕೋಬೇಡ ಕಣೋ, ಅವತ್ತು ಒಬ್ಬರು ಬಿಸ್ನೆಸ್ ಸೈಕೋ ನಿನ್ನ ಐಡಿಯಾ ಒಪ್ಕೊಳ್ಳಿಲ್ಲ ತಾನೆ ಅಂತಾಳೆ ಶ್ರೇಷ್ಠ. ಅವನೇ ಅವನೇ ನನ್ನ ಐಡಿಯಾಕ್ಕೆ ಬೆಲೆ ಕಟ್ಟೋಕೆ, ನೀನೇ ನನ್ನ ಐಡಿಯಾನ ಅನುಮಾನದಿಂದ ನೋಡಿದೆ, ಈಗ ನನ್ನ ಐಡಿಯಾ ಅಕ್ಸೆಪ್ಟ್ ಆಗಿದೆ, ನಂಬೋಕ್ಕಾಗ್ತಿಲ್ಲ ಅಲ್ವಾ, ಆದಿ ಅನ್ನೋರು ನನ್ನ ಐಡಿಯಾಕ್ಕೆ ಇನ್ವೆಸ್ಟ್ ಮಾಡೋಕ್ಕೆ ಮುಂದಾಗಿದ್ದಾರೆ, ನನ್ನ ಐಡಿಯಾನ ಎಲ್ಲರ ಮುಂದೆ ಎಷ್ಟು ಕೊಂಡಾಡಿದ್ರು ಹೊಗಳಿದ್ರು ಗೊತ್ತಾ, ನೀನು ನೋಡಿದರೆ ಆ ಶೌರ್ಯ ಹೆಲ್ಪ್ ತಗೊಂಡು ಕೆಲಸ ಹುಡುಕಿಟ್ಟಿದ್ಯಾ ಅಂತಾನೆ ತಾಂಡವ್. ಆಗ ಶೌರ್ಯ ಬಾಸ್ ಸ್ಟಾಪ್ it ಅಂತ ಬಂದು, ಶ್ರೇಷ್ಠ ಏನು ಬೇಕು ಅಂತ ಮಾಡಿಲ್ಲ, ನಿಮ್ಮ ಮೇಲಿನ ಪ್ರೀತಿಗೋಸ್ಕರ ಮಾಡಿರೋದು ಅಂತಾನೆ. ನೀನು ಯಾವನೋ ಇದನ್ನೆಲ್ಲ ಹೇಳೋದಕ್ಕೆ ಅಂತ ಅವನ ಕಾಲರ್ ಪಟ್ಟಿನ ಹಿಡ್ಕೋತಾನೆ ತಾಂಡವ್. ಆಗ ಸಿಟ್ಟಿಂದ ಶೌರ್ಯ ತಾಂಡವ್ ಕೈನ ನೋಡ್ತಾನೆ. ಬೊಗಳು, ನಿನಗೇನು ರೈಟ್ಸ್ ಇದೆ ಅಂತ ಇಲ್ಲಿ ಮಾತಾಡೋಕ್ಕೆ, ಬಂದಿದ್ಯಾ? ನಾನೇನು ತಾಂಬೂಲ ಕೊಟ್ಟು ಕರೆಸಿದ್ನ ನಮ್ಮ ಮದುವೆ ಮಧ್ಯೆ ಬಂದು ಮಾತಾಡು ಅಂತ? ನಡೆಯು ಅಂತ ಅವನ ತಳ್ತಾನೆ ತಾಂಡವ್. ತಾಂಡವ್, ನೀನು ಮಾಡ್ತಿರೋದು ತಪ್ಪು ಅಂತಾನೆ ಶೌರ್ಯ. ತಪ್ಪು ಮಾಡಿರೋದು ನೀನು. ನಿನಗೆ ಸಾವಿರ ಸಲ ಹೇಳಿದ್ದೀನಿ ನನ್ನ ಲೈಫಲ್ಲಿ ಇಂಟರ್ಫಿಯರ್ ಆಗಬೇಡ ಅಂತ. ನಿನಗೆ ಜೀವನದಲ್ಲಿ ಒಂಚೂರಾದರೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ದರೆ ನನ್ನ ಲೈಫಲ್ಲಿ ಇಂಟರ್ಫಿಯರ್ ಆಗೋದಕ್ಕೆ ಬರಬೇಡ. ಏನು ಮುಖ ನೋಡ್ತಿದ್ಯಾ, ಕಳ್ಸ್ಕೊಳ್ಳಲೇ ಅಂತಾನೆ ತಾಂಡವ್. ಆಗ ಶೌರ್ಯ ಹೋಗ್ತಾನೆ. ತಾಂಡವ್, ನೀನು ಅತಿಯಾಗಿ ಆಡ್ತಿದ್ಯಾ, ಅವನು ನಮಗೆ ಹೆಲ್ಪ್ ಮಾಡೋಕೆ ಬಂದಿದ್ದು ಅಂತಾಳೆ ಶ್ರೇಷ್ಠ. ಅವಳೇ ಅವನು ನಮಗೆ ಹೆಲ್ಪ್ ಮಾಡೋಕ್ಕೆ ಅವನಿಗೆ ಏನು ರೈಟ್ಸ್ ಇದೆ, ಅವನು ಏನು ಅಂತ? ನನ್ನ ತಮ್ಮನ, ನಂಟನ, ಬಂಧುನ, ಬಳಗನ? ಹೋ ಕರೆಕ್ಟ್, ಗೊತ್ತಾಯಿತು. ಕಾಲೇಜಲ್ಲಿ ನೀನು ಅವನ ಕ್ರಶ್ ತಾನೇ? ಅವನು ನಿನಗೆ ಪ್ರಪೋಸ್ ಎಲ್ಲ ಮಾಡಿದ್ದ ಅಲ್ವಾ? ಫ್ರೆಂಡ್ಗೆ ಹೆಲ್ಪ್ ಮಾಡಿ ಇನ್ನೊಂದು ಸ್ವಲ್ಪ ಕ್ಲೋಸ್ ಆಗೋಣ ಅಂತ ಪ್ಲ್ಯಾನ್ ಅನಿಸುತ್ತೆ ಅಂತಾನೆ ತಾಂಡವ್. ತಾಂಡವ್, ಚೀಪಾಗಿ ಮಾತಾಡಬೇಡ ಅಂತಾಳೆ ಶ್ರೇಷ್ಠ. ನೀವು ಚೀಪಾಗಿ ನಡ್ಕೋತಾ ಇರೋದು. ಅವನು ಈ ಮನೆ ಹತ್ರ ಬಂದರೂ ನನ್ನ ಮೈಯೆಲ್ಲ ಬೆಂಕಿ ಹತ್ಕೊಳ್ಳುತ್ತೆ. ಇದೇ ಕೊನೆ ಸಲ ಶ್ರೇಷ್ಠ, ಇನ್ನೊಂದು ಸಲ ಏನಾದರೂ ರಿಪೀಟ್ ಆದರೆ ಮನುಷ್ಯನೇ ಆಗಿರಲ್ಲ ನಾನು ಅಂತ ತಾಂಡವ್ ಮೇಲೆ ಬರುವಾಗ ಆದಿ ತಾಂಡವ್ಗೆ ಕಾಲ್ ಮಾಡ್ತಾನೆ. ಹಲೋ ಆದಿ ಸರ್ ಅಂತಾನೆ ತಾಂಡವ್. ತಾಂಡವ್, ನಾನು ನಿಮ್ಮ ಫೈಲ್ನ ನೋಡಿದೆ, ತುಂಬ ಇಂಪ್ರೆಸ್ ಮಾಡ್ತು, ಬ್ರಿಲಿಯಂಟ್. ನಾಳೆ ಮೀಟ್ ಮಾಡಿ ಮುಂದಿನ ಸ್ಟೆಪ್ನ ಡಿಸ್ಕಸ್ ಮಾಡೋಣ ಅಂತಾನೆ Aadi. Thank you so much ಅಂತಾನೆ ತಾಂಡವ್. ನಾಳೆ ಸಿಗೋಣ ಬಾಯ್ ಅಂತ ಕಾಲ್ ಕಟ್ ಮಾಡ್ತಾನೆ ಆದಿ. ಈಚೆ ಆದಿ ಮನೆಯಲ್ಲಿ ಎಲ್ಲರೂ ಊಟಕ್ಕೆ ಡೈನಿಂಗ್ ಟೇಬಲ್ ಹತ್ರ ಬಂದು ಕೂತಿರ್ತಾರೆ. ಆಗ ಆದಿ ಅಪ್ಪ ಎಲ್ಲಿ ಅಂತಾನೆ. ಅವರು ಟ್ಯಾಬ್ಲೆಟ್ ತಗೋಬೇಕಿತ್ತಲ್ವ, ಅದಕ್ಕೆ ಬೇಗ ಊಟ ಮಾಡಿದರು. ಅದು ಅಲ್ಲದೆ ನಾಳೆ ಎಲ್ಲೋ ಆಚೆ ಹೋಗಬೇಕು ಅಂತ ಬೇಗ ಮಲಗಿದ್ರು ಅಂತಾಳೆ ಮಹಿತಾ. ಕಿಶನ್ ಎಲ್ಲಿ ಊಟಕ್ಕೆ ಬರಲಿಲ್ವಾ ಅಂತಾನೆ ಆದಿ. ಅವನಿಗೇನೋ ಹಸಿವಿಲ್ಲಂತೆ, ಊಟ ಬೇಡ ಅಂತ ಹೋಗಿ ಮಲ್ಕೊಂಡ ಅಂತಾಳೆ ಕನಿಕಾ. ಹಸಿವಿಲ್ವಾ ಅಂತಾನೆ ಆದಿ. ಮದುವೆ ಬಗ್ಗೆ ನಾವೆಲ್ಲ ತಕರಾರು ಮಾಡಿದ್ದಕ್ಕೆ ಕೋಪ ಮಾಡ್ಕೊಂಡಿದ್ದಾನೆ ಅನ್ಸುತ್ತೆ ಅಂತಾರೆ ಮೀನಾಕ್ಷಿ. ಅವನಿಗೆ ಹೇಗೆ ಸಮಾಧಾನ ಮಾಡಬೇಕೋ ಗೊತ್ತಾಗ್ತಿಲ್ಲ, ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ ಅಂತಾರೆ ಮಹಿತಾ. ವಾಟ್, ಬೆಳಿಗ್ಗೆಯಿಂದ ಏನೂ ತಿಂದಿಲ್ವಾ ಅಂತ ಆದಿ ಒಂದು ನಿಮಿಷ ಬಂದೆ ಅಂತ ಕಿಶನ್ ಹತ್ರ ಹೋಗ್ತಾನೆ. ಕಿಶನ್ ಯಾಕೆ ಹೀಗಾಡ್ತಿದ್ದಾನೆ ಅಂತ ಗೊತ್ತಾಯಿತು ಅಂತಾಳೆ ಕನಿಕಾ. ಯಾಕೆ ಅಂತಾರೆ ಮೀನಾಕ್ಷಿ. ಅವತ್ತು ನೀವು ಮದುವೆ ನಿಲ್ಸೋಕ್ಕೆ ಉಪವಾಸ ಮಾಡ್ತಿದ್ರಲ್ಲ, ಅದನ್ನೇ ಕಾಪಿ ಮಾಡ್ತಿದ್ದಾನೆ, ನಾವು ತುಲಾಭಾರ ಮಾಡಿಸ್ಬಾರ್ದು ಅಂತ ಅಂತಾಳೆ ಕನಿಕಾ. ಮಾಡಲಿ ಮಾಡಲಿ, ಹೇಳೋದೆಲ್ಲ ಕೇಳೋಕ್ಕಾಗಲ್ಲ ಅಂತಾರೆ ಮೀನಾಕ್ಷಿ. ಈಚೆ ಕಿಶನ್ ರೂಮಲ್ಲಿ ತೂಕ ನೋಡ್ತಾ ಇಮಿಡಿಯೇಟಾಗಿ ವೆಯ್ಟ್ನ ರಿಡ್ಯೂಸ್ ಮಾಡೋಕ್ಕೆ ಏನು ಮಾಡಬೇಕು ಅಂತ ನೆಟ್ನಲ್ಲಿ ಸರ್ಚ್ ಮಾಡಬೇಕು ಅಂತ ಮೊಬೈಲ್ ನೋಡುವಾಗ ಆದಿ ಬಂದು ಕಿಶನ್ ಏನು ಮಾಡ್ತಿದ್ಯಾ ಅಂತಾನೆ. ಏನಿಲ್ಲ ಅಣ್ಣ, ಹಾಗೆ ಸುಮ್ಮನೆ ಅಂತ ಕಿಶನ್ ಹೇಳುವಾಗ ಬೆಳಿಗ್ಗೆಯಿಂದ ಏನೂ ತಿಂದಿಲ್ವಂತೆ, ಯಾಕೆ ಏನು ಮಾಡೋಕೆ ಹೊರಟಿದ್ಯಾ, ಹೀಗೆ ಮಾಡಿದರೆ ನಿನ್ನ ಹೆಲ್ತ್ ಏನಾಗುತ್ತೆ ಹೇಳು ಅಂತಾನೆ ಆದಿ. ಬೆಳಿಗ್ಗೆಯಿಂದ ಹಸಿವಿರಲಿಲ್ಲ, ಅದಕ್ಕೆ ತಿಂದಿಲ್ಲ ಅಷ್ಟೇ ಅಂತಾನೆ ಕಿಶನ್. ಸರಿ ಊಟ ಮಾಡು ಬಾ ಈಗ ಅಂತಾನೆ ಆದಿ. ಬೇಡ ಅಣ್ಣ ಅಂತಾನೆ ಕಿಶನ್. ಏನು ತಿಂದೇ ಇದ್ದರೆ ಹೇಗೆ ಅಂತಾನೆ ಆದಿ. ಅದು ಜಿಮ್ಮಿಂದ ಬರ್ತಾನೆ ತಿನ್ಕೊಂಡು ಬಂದೆ ಅಣ್ಣ, ಅದಕ್ಕೆ ಹಸಿವಿಲ್ಲ ಅಂತಾನೆ ಕಿಶನ್. ನಿಜ ಹೇಳ್ತಿದ್ಯಾ ಅಂತಾನೆ ಆದಿ. ನಾನ್ಯಾಕೆ ಸುಳ್ಳು ಹೇಳಿ, ತಿನ್ನೋಕ್ಕೆ ನಾನು ಎಷ್ಟು ಎಕ್ಸ್ಪರ್ಟ್ ಅಂತ ನಿನಗೆ ಗೊತ್ತು ತಾನೆ ಅಂತಾನೆ ಕಿಶನ್. ನೋಡು ಕಿಶನ್, ಈ ಮದುವೆ ವಿಷಯಕ್ಕೆ ನಿನಗೆ ನಮ್ಮೆಲ್ಲರ ಮೇಲೆ ಕೋಪ ಇರ್ಬೋದು, ಅದಕ್ಕೋಸ್ಕರ ಊಟ ಬಿಟ್ಟರೆ ಸರಿ ಇರಲ್ಲ. ನಾನು ನಿನಗೆ ಎಲ್ಲ ವಿಷಯದಲ್ಲೂ ಸಪೋರ್ಟ್ ಮಾಡ್ತೀನಿ, ಮದುವೆ ವಿಷಯದಲ್ಲಲ್ಲ ಅಂತ ಆದಿ ಹೋಗ್ತಾನೆ. ಈಚೆ ಭಾಗ್ಯ ಫೋನಲ್ಲಿ ಮದುವೆ ಆಗಿ ಒಂದು ತಿಂಗಳಲ್ಲೇ ಕೊಡ್ತೀನಿ ಸರ್, ನಾನು ನಾಳೆ ಬಂದು ತಗೊಂಡು ಹೋಗ್ತೀನಿ, thank you so much ಅಂತ ಕಾಲ್ ಕಟ್ ಮಾಡ್ತಾಳೆ. ಆಗ ಪೂಜಾ ಬಂದು, ಏನಕ್ಕ ನಾಳೆನೇ ತೊಗೊಂಡು ಹೋಗ್ತೀನಿ ಅಂದೆಯಲ್ಲ, ದುಡ್ಡ ಅಕ್ಕ? ಸಾರಿ ಅಕ್ಕ, ನನ್ನಿಂದ ನಿನಗೆ ತುಂಬಾ ತೊಂದರೆ ಆಗ್ತಿದೆ ಅಂತ ಪೂಜಾ ಹೇಳುವಾಗ ಭಾಗ್ಯಂಗೆ ಕಿಶನ್ ಕಾಲ್ ಮಾಡ್ತಾನೆ. ಏನು ವಿಷಯ ಅಂತಾಳೆ ಭಾಗ್ಯ. ಹರಕೆ ಗಿರ್ಕೆ ಅಂತ ಏನೇನೋ ಖರ್ಚು ಬರ್ತಿದೆ ನಿಮಗೆ, ದುಡ್ಡನ್ನು ಹೇಗೆ ಹೊಂದಿಸ್ತಿದ್ದೀರಾ, ಏನಾದರೂ ಸಮಸ್ಯೆ ಆಗ್ತಿದೆಯಾ, ನನ್ನಿಂದ ಏನಾದರೂ ಹೆಲ್ಪ್ ಬೇಕಾ ಅಂತ ಕೇಳೋಕೆ ಮಾಡಿದ್ದು ಅಂತಾನೆ ಕಿಶನ್. ಏನು ಬೇಡ, ಅದಕ್ಕೆಲ್ಲ ವ್ಯವಸ್ಥೆ ಆಗಿದೆ ಅಂತಾಳೆ ಭಾಗ್ಯ. ಸರಿ, ಊಟ ಆಯಿತಾ ನಿಮ್ಮದು ಅಂತಾನೆ ಕಿಶನ್. ನಂದಾಯಿತು, ನಿಮ್ದಾಯ್ತಾ ಅಂತಾಳೆ ಭಾಗ್ಯ. ಹಾಂ ಆಯ್ತಾಯ್ತು ಅಂತ ಕಾಲ್ ಕಟ್ ಮಾಡ್ತಾನೆ ಕಿಶನ್. ಏನಂತೆ ಅಕ್ಕ ಅಂತಾಳೆ ಪೂಜಾ. ಹರಕೆ ತೀರ್ಸೋಕ್ಕೆ ಸಹಾಯ ಬೇಕಾ ಅಂತ ಫೋನ್ ಮಾಡಿದ್ದೆ ಅಂತ ಭಾಗ್ಯ ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.